Assam ಬಿಜೆಪಿಯೊಳಗಿನ ತಾಕಲಾಟಗಳು ಬಯಲಿಗೆ ಬರ್ತಿವೆ. ಅಸ್ಸಾಂನ ಬಿಜೆಪಿಯ ಹಿರಿಯ ನಾಯಕ ರಾಜೇಂದ್ರ ಗೋಹೈನ್ ಚುನಾವಣೆಗೆ ಇನ್ನೂ ಸಮಯವಿರುವಾಗಲೇ ಪಕ್ಷ ತೊರೆದಿದ್ದಾರೆ. ಹೊರಹೋಗುವ ಮೊದಲು ಅವರು ಮುಖ್ಯಮಂತ್ರಿ Himanta Biswa Sarma ಬಗ್ಗೆ ತುಂಬಾ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಆದರೆ ವಾಸ್ತವ ಬೇರೆಯೇ ಇದೆ ಅನ್ನೋದು ನಿಜ. ಕಾಂಗ್ರೆಸ್ಗೆ ಒಂದು ಮಹತ್ವದ ಅಸ್ತ್ರ ಈ ಬೆಳವಣಿಗೆಯಿಂದ ಸಿಕ್ಕಂತಾಗಿದೆ. ಅಸ್ಸಾಂನಲ್ಲಿ ಯಾವುದೇ ನುಸುಳುಕೋರರನ್ನ ಬಿಡಬಾರದು ಅಂತ Himanta Biswa Sarma ಪ್ರಚಾರ ಮಾಡ್ತಿದ್ದಾರೆ. ಆದರೆ BJP ಜನರ ಭೂಮಿ ಮತ್ತು ಸಂಪನ್ಮೂಲಗಳನ್ನ ಬಲಿ ಕೊಟ್ಟು ಅಸ್ಸಾಂನಲ್ಲಿ ಹೊರಗಿನವರು ನೆಲೆಸುವಂತೆ ಮಾಡಿದೆ ಅನ್ನೋದು ರಾಜೇಂದ್ರ ಗೋಹೈನ್ ಆರೋಪ. BJP ಯನ್ನ ತೊರೆದ ನಂತರ ಅವರ ರಾಜಕೀಯ ನಡೆ ಏನು, ಯಾವ ಪಕ್ಷ ಸೇರ್ತಾರೆ ಅನ್ನೋದು ಸ್ಪಷ್ಟವಾಗಿಲ್ಲ. ಗೋಹೈನ್ ಅವರನ್ನ ಬೆಂಬಲಿಸಿ ಇತರ 17 ನಾಯಕರು ಕೂಡ BJP ಗೆ ಗುಡ್ ಬೈ ಹೇಳಿದ್ದಾರೆ. ಅಧಿಕಾರಕ್ಕೆ ಬಂದ ನಂತರ ಅಸ್ಸಾಂನಲ್ಲಿ BJP ಗೆ ಇದು ದೊಡ್ಡ ಹೊಡೆತ ಅಂತ ಹೇಳಲಾಗ್ತಿದೆ. ರಾಜೇಂದ್ರ ಗೋಹೈನ್ ಈಗ ಕಾಂಗ್ರೆಸ್ ಸೇರಬಹುದು ಅನ್ನೋ ಮಾತು ಕೇಳಿ ಬರ್ತಿದೆ. ಅವರು ನಾಗಾಂವ್ ಲೋಕಸಭಾ ಚುನಾವಣೆಯಲ್ಲಿ 4 ಬಾರಿ ಗೆದ್ರು ಮತ್ತು ಅಸ್ಸಾಂನಲ್ಲಿ BJP ಅಷ್ಟೊಂದು ಬಲವಾಗಿರದ ಸಮಯದಲ್ಲಿ ಸಂಸದರಾದ್ರು. ಅವರು 1991ರಲ್ಲಿ BJP ಗೆ ಸೇರಿದ್ರು ಮತ್ತು 2000ನೇ ಇಸ್ವಿಯಿಂದ 2003ರವರೆಗೆ Assam BJP ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ರು. 1999ರಿಂದ 2019ರವರೆಗೆ ರಾಜೇಂದ್ರ ಗೋಹೈನ್ ಅವರು BJP ಟಿಕೆಟ್ನಲ್ಲಿ ನಾಗಾಂವ್ನಿಂದ ಸಂಸದರಾಗಿದ್ರು. 2016ರಲ್ಲಿ ಮೋದಿ ಸರ್ಕಾರದಲ್ಲಿ ರೈಲ್ವೆ ರಾಜ್ಯ ಸಚಿವರಾದರು. 2015ರಲ್ಲಿ Himanta Biswa Sarma BJP ಗೆ ಸೇರಿದ ನಂತರ ಅಸ್ಸಾಂನಲ್ಲಿ BJP ಬದಲಾಗತೊಡಗಿತ್ತು. ಆದರೂ Himanta Biswa Sarma ಅವರ BJP ಪ್ರವೇಶದಲ್ಲಿ ಗೋಹೈನ್ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಹೇಳಲಾಗುತ್ತೆ. Himanta Biswa Sarma ಬಂದ ನಂತರ ರಾಜೇಂದ್ರ ಗೋಹೈನ್ ಅಸ್ಸಾಂನಿಂದ ದೂರ ಸರಿಯೋಕೆ ಪ್ರಾರಂಭಿಸಿದ್ರು. ಮೊದಲು ಅವರನ್ನ ದೆಹಲಿ ರಾಜಕೀಯಕ್ಕೆ ತರಲಾಯಿತು. ಆದರೆ 2019ರಲ್ಲಿ ರಾಜಕೀಯ ಬದಲಾಗತೊಡಗಿತು. 2019ರಲ್ಲಿ ಪಕ್ಷ ರಾಜೇಂದ್ರ ಗೋಹೈನ್ ಅವರಿಗೆ ಟಿಕೆಟ್ ನಿರಾಕರಿಸಿತು. 2024ರಲ್ಲಿಯೂ ಅವರಿಗೆ BJP ಟಿಕೆಟ್ ಸಿಗಲಿಲ್ಲ. ನಾಗಾಂವ್ ಲೋಕಸಭಾ ಸ್ಥಾನಕ್ಕೆ ಸ್ಪರ್ಧಿಸೋಕೆ ಅವರು ನಿರಾಕರಿಸಿದ್ರಿಂದ ಕಾಂಗ್ರೆಸ್ಗೆ ನೇರ ಲಾಭ ಆಯಿತು. BJP ಯ ಭದ್ರಕೋಟೆಯಾಗಿದ್ದ ನಾಗಾಂವ್ ಲೋಕಸಭಾ ಸ್ಥಾನವನ್ನ ಕಾಂಗ್ರೆಸ್ ಎರಡೂ ಚುನಾವಣೆಗಳಲ್ಲಿ ಗೆತ್ತು. ಮೋದಿ ಅಥವಾ ಅಮಿತ್ ಶಾ ಬರೋದಕ್ಕೂ ಮುಂಚಿನ ಕಾಲದ BJP ನಾಯಕ ರಾಜೇಂದ್ರ ಗೋಹೈನ್. ವಾಜಪೇಯಿ ಮತ್ತು ಅಡ್ವಾಣಿ ಕಾಲದಲ್ಲಿ ಅವರು ಅಸ್ಸಾಂನಲ್ಲಿ BJP ಧ್ವಜವನ್ನ ಹೊತ್ತಿದ್ರು. ಪಕ್ಷದ ಹೊಸ ಯುಗಕ್ಕೆ ಹೊಂದಿಕೊಳ್ಳೋಕೆ ರಾಜೇಂದ್ರ ಗೋಹೈನ್ ಕಷ್ಟಪಟ್ಟಿದ್ದಾರೆ. ಅವರನ್ನ ನಿರಂತರವಾಗಿ ಬದಿಗಿಡ್ಲಾಯಿತು. ತಮ್ಮ ಇಡೀ ಜೀವನವನ್ನ BJP ರಾಜಕೀಯದಲ್ಲಿ ಕಳೆದ ರಾಜೇಂದ್ರ 74ನೇ ವಯಸ್ಸಿನಲ್ಲಿ ಪಕ್ಷ ತೊರೆದಿದ್ದಾರೆ. ಪಕ್ಷ ಹೊರಗಿನವರಿಂದ ತುಂಬಿಕೊಳ್ತಿದೆ ಮತ್ತು ಒಳಗಿನವರನ್ನ ಬದಿಗೆ ಸರಿಸಲಾಗ್ತಿದೆ ಎಂಬ ದುಃಖವನ್ನ ಅವರು ವ್ಯಕ್ತಪಡಿಸಿದ್ದಾರೆ. BJP ಯನ್ನ ಅಸ್ಸಾಂನ ಜನರ ದೊಡ್ಡ ಶತ್ರು ಅಂತ ಘೋಷಣೆ ಮಾಡಿರುವ ಗೋಹೈನ್ ರಾಜೀನಾಮೆ ನೀಡಿದ್ದಾರೆ. ರಾಜೇಂದ್ರ ಗೋಹೈನ್ ಅಸ್ಸಾಂನ ಆಹೋಮ್ ಸಮುದಾಯಕ್ಕೆ ಸೇರಿದವರು. ಅಸ್ಸಾಂನಲ್ಲಿ 30ರಿಂದ 40 ಸ್ಥಾನಗಳಲ್ಲಿ ಆಹೋಮ್ಗಳು ಅತಿದೊಡ್ಡ ಪಾತ್ರ ವಹಿಸ್ತಾರೆ ಅಂತ ಗೋಹೈನ್ ಹೇಳ್ಕೊಂಡಿದ್ದಾರೆ. ಆದರೂ 2023ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ನಂತರ ಆಹೋಮ್ಗಳ ಪ್ರಭಾವ ಕಮ್ಮಿಯಾಗಿದೆ. ಆಹೋಮ್ಗಳ ಹೆಸರಲ್ಲಿ ಯಾರೂ ಟಿಕೆಟ್ ಪಡೆಯೋಕೆ ಸಾಧ್ಯವಾಗಿಲ್ಲ. ಗೋಹೈನ್ರನ್ನ ಸೇರಿಸಿಕೊಳ್ಳೋಕೆ ಅವರನ್ನ Assam ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಕ್ಷೇತ್ರ ಪುನರ್ವಿಂಗಡಣೆಯಿಂದ ಅಸಮಾಧಾನಗೊಂಡ ಅವರು ಆ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಅಂದಿನಿಂದ ಅವರು ಏನೋ ಬೇರೆ ರಾಜಕೀಯ ನಡೆಯ ಬಗ್ಗೆ ಯೋಚಿಸುತ್ತಿದ್ದಾರೆ ಅನ್ನೋ ಸುಳಿವುಗಳು ಕಂಡಿದ್ವು. ವಾಸ್ತವವಾಗಿ BJP ಅವರು ಸಂಸದರಾಗಿದ್ದ ಅವಧಿಯಲ್ಲಿ ನಾಗಾಂವ್ನಿಂದ 8 ವಿಧಾನಸಭಾ ಸ್ಥಾನಗಳನ್ನು ಕಳೆದುಕೊಳ್ತು ಅಂತ ಪಕ್ಷದ ನಾಯಕರು ಸಮರ್ಥಿಸಿಕೊಂಡಿದ್ದಾರೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ನಾಗಾಂವ್ನಲ್ಲಿ BJP ಕಾಂಗ್ರೆಸ್ನಿಂದ ಕಠಿಣ ಪೈಪೋಟಿ ಎದುರಿಸಿತು. 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 4 BJP ಮತ್ತು ಕಾಂಗ್ರೆಸ್ ನಡುವೆ ನಿಕಟ ಸ್ಪರ್ಧೆ ಕಂಡವು. 1952ರಿಂದ 1998ರವರೆಗೆ ನಾಗಾಂವ್ ಕಾಂಗ್ರೆಸ್ನ ಪ್ರಮುಖ ಭದ್ರಕೋಟೆಯಾಗಿತ್ತು. ಕಾಂಗ್ರೆಸ್ ನಿರಂತರವಾಗಿ ಈ ಸ್ಥಾನವನ್ನ ಗೆದ್ದುಕೊಂಡಿತ್ತು. Assam ಗಣ ಪರಿಷತ್ 2 ಬಾರಿ ಚುನಾವಣೆಯಲ್ಲಿ ಗೆದ್ದಿತ್ತು. 1999ರಿಂದ 2019ರವರೆಗೆ ಗೋಹೈನ್ 4 ಬಾರಿ BJP ಯಿಂದ ಆ ಸ್ಥಾನವನ್ನ ಗೆದ್ರು. ಅವರಿಗೆ ಟಿಕೆಟ್ ನಿರಾಕರಿಸಿದ ಬಳಿಕ ಆ ಸ್ಥಾನ ಮತ್ತೆ ಕಾಂಗ್ರೆಸ್ ಕೈಗೆ ಬಂತು. ಈಗ ಬಿಹಾರ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ಇಡೀ ದೇಶವೇ ನೋಡ್ತಿದೆ. ಬಿಹಾರ ಫಲಿತಾಂಶಗಳು ಹೊರಬಂದ ನಂತರ ಮುಂದಿನ ವರ್ಷ ತಮಿಳುನಾಡು ಮತ್ತು Assam ಚುನಾವಣೆಗಳು ನಡೆಯಲಿವೆ. ಅಸ್ಸಾಂನಲ್ಲಿ BJP ಗೆ ಕಾಂಗ್ರೆಸ್ ಕಠಿಣ ಸ್ಪರ್ಧಿಯಾಗತ್ತೆ. ಸುಮಾರು 10 ವರ್ಷಗಳ ಹಿಂದೆ BJP ಕಾಂಗ್ರೆಸ್ ಅನ್ನ ಸೋಲಿಸುವ ಮೂಲಕ ಅಧಿಕಾರ ಗೆದ್ದಿತ್ತು. ಕಾಂಗ್ರೆಸ್ನಿಂದ ಬಂದ Himanta Biswa Sarma BJP ಯ ಸ್ಟಾರ್ ಆಗ್ಬಿಟ್ರು. ಆದ್ರೆ ಅವರನ್ನ BJP ಗೆ ಕರೆತಂದ ಹಿರಿಯ ನಾಯಕ ರಾಜೇಂದ್ರ ಗೋಹೈನ್ ಅವರೇ ಈಗ ಪಕ್ಷದಿಂದ ನಿರ್ಗಮಿಸಿದ್ದಾರೆ. ಹಾಗಾದ್ರೆ ಅಸ್ಸಾಂನಲ್ಲಿ BJP ಗೆ ಏನ್ ಕಾದಿದೆ?